ಸ್ವಲ್ಪ ಕೈ
ಸರ್
ಸತ್ಕಾರ ಮಾಡಿದ ವಿಷಯ.
ಫೋಟೋ ಒಂದು ತೆಗೆಸ್ಕೊಂಡ್ರೆ.
ಸರ್, ನಮ್ದು ಜಿಯೋ ಸೈಂಟಿಸ್ಟ್ ಅಂತ ಇದು ಕ್ವಾಲಿಫೈ ಆಗಿದೆ sir, U P S C through. So one eighty six ranking ಬಂದಿದೆ. ಅದಕ್ಕೆ ಸನ್ಮಾನ ಸರ್, ಸತ್ಕಾರ.
ಕನ್ನಡದ ಒಬ್ಬರೇ ರೀ.
ಕನ್ನಡ.
ಕರ್ನಾಟಕದಿಂದ ಒಬ್ಬರೇ ಆಗಿದ್ದಾರೆ ಸರ್.
ನಮ್ಮ ಅರಭಾವಿ ಕ್ಷೇತ್ರದ ಹೆಮ್ಮೆ ಇದೆ. ಯಾಕಂದ್ರೆ ನಮ್ಮ ಭಾಗದಲ್ಲಿ ಒಬ್ಬ ವ್ಯಕ್ತಿ ಇಡೀ ದೇಶದಲ್ಲಿ ಯು ಪಿ ಎಸ್ ಸಿಯಿಂದ ಮೈನ್ಸ್ ಆ್ಯಂಡ್ ಜಿಯಾಲಜಿ ಇಲಾಖೆ ಒಳಗೆ ಯು ಪಿ ಎಸ್ ಸಿ ಒಂದುನೂರ ಎಂಬತ್ತಾರು ರ್ಯಾಂಕ್ ಪಡೆದು ಕರ್ನಾಟಕದಲ್ಲಿ ಒಬ್ಬರೇ ಪ್ರಥಮ ಸ್ಥಾನ, ಉನ್ನತ ಮಟ್ಟದ ಸ್ಥಾನಕ್ಕೆ ಹೋಗಿದ್ದಾನೆ. ಇದಕ್ಕೆ ನಮ್ಮದೆಲ್ಲ ಶುಭ ಹಾರೈಕೆ ಐತಿ. ಮುಂದಿನ ದಿನಗಳಲ್ಲಿ ಉತ್ತಮವಾದ ಸೇವೆ ಸಲ್ಲಿಸಿ ಇನ್ನೂ ಹೆಚ್ಚಿನ ಹೆಸರನ್ನು ನಮ್ಮ ಭಾಗಕ್ಕೆ ತೊಗೊಂಬರ್ಬೇಕಂತ ನಾವು.
ಹಿರಿಯಪ್ಪನ ಮಗ ಅಂತ ಹೇಳಿ.